ನನ್ನ ಪ್ರೀತಿಯ ಕನ್ನಡ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ಜಸ್ಟ್ ಎದ್ದು ರೀ, ಫ್ರೆಶ್ ಅಪ್ ಆಗಿದ್ದೀವಿ. ಜಸ್ಟ್ ಒಂದು ಗ್ಲಾಸ್ ಹಾಟ್ ವಾಟರ್ ಕುಡಿದು ಬಿಡೋಣ. ಆನ್ ಮಾಡಿಬಿಡೋಣ ಸ್ವಲ್ಪ. ಇವಾಗ ಬಿಸಿ ಆಗ್ತದೆ ನೀರು, ನೀರು ಬಿಸಿ ಆಯ್ತು ರೀ. ಹಾಗೆ ಸ್ವಲ್ಪ ಮಾರ್ನಿಂಗ್ ವಾಕ್ ಮಾಡೋಣ ರೀ. ಇದು ಚಳಿಗಾಲ ಇರೋದ್ರಿಂದ ಬೆಳಗಿನ ಜಾವ ಮಂಜು ಮುಸುಕಿದ ವಾತಾವರಣ ಇರ್ತೈತಿ. ಎಲ್ಲಿ ನೋಡಿದ್ರು ಫಾಗ್, ಕಂಟಿನ್ಯೂಸ್ ಫಾಗ್ ಬೀಳ್ತಾನೆ ಇರುತ್ತೆ. ಮಾರ್ನಿಂಗ್ ಈ ಟೈಮಲ್ಲಿ ರೈಡ್ ಮಾಡೋಕೆ ಏನೋ ಒಂಥರ ಹ್ಯಾಬಿಕ್. ಮೊನ್ನೆ ಒಂಥರ ಲಾಂಗ್ ರೈಡ್ ಹೋಗಿದ್ದೆ, ಸಖತ್ತಾಗಿತ್ತು ಮಾತ್ರ. ನಮ್ಮ ಸ್ಟೆಫ್ ಇದ್ದಾಗ ನಾವು ಆಚೆ ಕಡೆ ಹೋಗ್ತಾಯಿದ್ವಿ ವಾಕಿಂಗ್, ಇವಾಗ ಇಲ್ಲೇ ಮನೆ ಮೇಲ್ಗಡೆ ಮಾಡ್ತಿದ್ದೇವೆ. ವಾತಾವರಣ ಮಾತ್ರ ಏನೋ ಒಂಥರ ಚೆನ್ನಾಗಿದೆ, ಬಿಸಿ ಇದೆ, ಚಳಿ ಇದೆ, ಏನೋ ಒಂಥರ ಇಂಟ್ರೆಸ್ಟಿಂಗ್ ಆಗಿದೆ. ಇವತ್ತು ಭಾನುವಾರ ಇರೋ ಕಾರಣ ಎಲ್ಲವೂ ಕೂಲ್ ಆಗಿದೆ ರೀ. ವೀಕ್ ಡೇಸಲ್ಲಿ ಎಲ್ಲರೂ ಅವ್ರವ್ರ ಕಮಿಟ್ಮೆಂಟ್, ಅವ್ರವ್ರ ಶೆಡ್ಯೂಲ್ ಬಗ್ಗೆ ಕಂಟಿನ್ಯೂಸ್ ಕೆಲಸ ಮಾಡ್ತಾನೆ ಇರ್ತಾರೆ. ನೋಡೋಣ ಇವತ್ತಿನ ಆ್ಯಕ್ಟಿವಿಟೀಸ್ ಏನೇನಿದೆ ಒಂದ್ಸಲ ಚೆಕ್ ಮಾಡೋಣ. ಅದೇ ರೀತಿ ನಮ್ಮ ಕೋಳಿಗಳಿಗೆ ನಾವು ಫಸ್ಟ್ ಫುಡ್ ಹಾಕ್ಬಿಡೋಣ ರೀ ಇವಾಗ. What a beautiful flower, ಎಷ್ಟು ಚೆನ್ನಾಗಿದೆ ನೋಡ್ರಿ. ಮನೆ ಗಾರ್ಡನ್ ಸುತ್ತಲೂ ತುಳಸಿ ಗಿಡಗಳಿದಾವೆ ನೋಡ್ರಿ. ಏನೋ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಗಿಡಗಳಿದಾವೆ ಮಾತ್ರ, ಕೀಳೋಕ್ಕೂ ಮನಸ್ಸು ಬರ್ತಿಲ್ಲ. ಇದು ಪಪ್ಪಾಯ ಹಣ್ಣಾಗಿದೆ ರೀ, ಪಕ್ಷಿಗಳು ಬಂದು ಕುಗ್ತಾ ಇದಾವೆ. ಇವತ್ತು ಕಟ್ ಮಾಡ್ಬಿಡೋಣ ಇದನ್ನ. ಎಲ್ಲೇ ನೋಡ್ತಿದ್ದೀರಿ ನೀವು ಹೂವಿನ ಗಿಡಗಳೆಲ್ಲ ಹೂವಾಗಿ ಇಲ್ಲೇ ಬಾಡ್ತಿದೆ ನೋಡ್ರಿ. ಕೋಳಿಗಳು ಎಲ್ಲ ಫಸ್ಟ್ ಕ್ಲಾಸ್ ಆಗಿದಾವ್ರಿ, ಏನೋ ಸಮಸ್ಯೆ ಇಲ್ಲ. ಡ್ರಿಂಕರಲ್ಲಿ ವಾಟರ್ ಇದೆ, ಫೀಡ್ರಲ್ಲಿ ಫುಡ್ ಇದೆ, ಕಡಿಮೆ ಆಗಿಲ್ಲ. ಆಲ್ಮೋಸ್ಟ್ ನಮ್ದು ಮಾರ್ನಿಂಗ್ ಟಾಸ್ಕ್ಗಳೆಲ್ಲ ಮುಗ್ದೈತ್ರಿ. ನಾವು ಇವಾಗ ಸ್ನಾನ ಮಾಡ್ಕೊಂಡು ಮುಂದಿನ ಕೆಲಸ ಮಾಡೋಣ. ಜಸ್ಟ್ ನಮ್ಮದು ಸ್ನಾನ ಮುಗೀತ್ರಿ. ಪ್ರತಿದಿನ ಅವ್ರು ಅಡುಗೆ ಮಾಡ್ತಿರ್ತಾರೆ, ಇವತ್ತು ನಾವೇನಾದರೂ ಹೆಲ್ಪ್ ಮಾಡೋಣ. ಇವತ್ತು ಏನೇನು ಬ್ರೇಕ್ಫಾಸ್ಟ್ ರೆಡಿ ಮಾಡಿದಾರೋ ಒಂದ್ಸಲ ಚೆಕ್ ಮಾಡಿಬಿಡೋಣ. ಹೇಮಾ, ಗುಡ್ ಮಾರ್ನಿಂಗ್. ಅಪ್ಪ ಏನು ಫುಲ್ ಡೀಪ್ ಏನೋ ಯೋಚನೆ ಮಾಡತ್ತಾರಲ್ಲ.
ಇಡ್ರಿ, ಹಚ್ಕೊಡ್ರಿ. ಏ ಹಡ್ಡ ಬರ್ದಪ್ಪ.
ಇನ್ನು ಹಾಕ್ಬಾರ್ದು ಅವನ್ನೆಲ್ಲ ಹಾಕಪ್ಪಿಜ್ಜಿ ಒಂದ್ರಾಗ.
ಅಮ್ಮ, ಏನಮ್ಮ ಬ್ರೇಕ್ಫಾಸ್ಟ್ ಇವತ್ತು?
ಇವತ್ತು ಅವಲಕ್ಕಿ.
ರೆಡಿ ಆಗಿದೆ?
ಎಸ್.
ನೋಡೋಣ, ಏನೋ ಪ್ರಿಪ್ರೇಷನ್ ಮಾಡ್ತಿದ್ದಾರೆ, ನಾವು ಸ್ವಲ್ಪ ಹೆಲ್ಪ್ ಮಾಡೋಣ. ಇವಾಗ ಇವಾಗ ಅವಲಕ್ಕಿ ಮಾಡೋದು ಪ್ಲ್ಯಾನಿಂಗ್ ಇದೆ ರೀ. ಅವಲಕ್ಕಿ ಮಾಡೋಕೆ ಏನೇನು ಬೇಕು ಅದನ್ನ ನಾವು ಪೂರ್ವ ಸಿದ್ಧತೆ ಮಾಡ್ಕೊಳ್ಳೋಣ. ಇವಾಗ ಅವಲಕ್ಕಿ ಮಾಡೋಕೆ ನಮಗೆ ಕರಿಬೇವು ಬೇಕು ರೀ. ಇಲ್ಲೇ ಗಿಡದಲ್ಲಿ ಕರಿಬೇವು ಹರ್ಕೊಳ್ಳೋಣ. ಇವಾಗ ಕರಿಬೇವು ಮಾತ್ರ ಹೈ ಫ್ರೆಶ್ ಇದೆ. ಕರಿಬೇವು ಹರ್ಕೊಂಡಾಯ್ತು ರೀ. ಇವಾಗ ಅವಲಕ್ಕಿ ಕರಿಬೇವು ಬೇಕ್ರಿ. ಮೊದಲು ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ ಕರಿಬೇವು ಎಲ್ಲ, ಇಲ್ಲಾಂದ್ರೆ ಆಮೇಲೆ ಒಗ್ಗರಣೆ ಮಾಡ್ಬೇಕಾದ್ರೆ ಭಾಳ ಪ್ರಾಬ್ಲಮ್ ಆಕೈತಿ. ಫಸ್ಟ್ ಅದು ಮಾಡಿದ್ವಿ ಅಂತಂದ್ರೆ ಇವಾಗ ಮಸ್ತ್ ಅವಲಕ್ಕಿನೂ ಮಾಡ್ಬೇಕು ಅಂದ್ರೆ ಮಸ್ತ್ ಅವಲಕ್ಕಿ ಇವಾಗೆಲ್ಲ ಪಟ್ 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 ರೆಡಿ ಮಾಡ್ಕೊಂಡ್ಬಿಡೋಣ. ಇವಾಗ ಇವಾಗ ಸ್ವಲ್ಪ ಮೆಣಸಿನ್ಕಾಯಿನೂ ರೆಡಿ ಮಾಡ್ಕೊಳ್ಳೋಣ್ರಿ. ಎಲ್ಲ ತುಂಬೋದು ತೆಗಿಬೇಕಲ್ಲ ಇವನ್ನ, ತೆಗೆದು ಅಂತ ಮುಂದೆ ಕರೆಕ್ಟ್ ಆಕೈತದೆ. ಆಲ್ಮೋಸ್ಟ್ ಇಲ್ಲೆಲ್ಲ ತೆಗೆದು ಆಯ್ತು ರೀ ಇದು. ಇವಾಗ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಆಯ್ತು ರೀ. ಇವನ್ನ ಚಾಪಿಂಗ್ ಮಾಡೋಣ ಪಟ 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 ಪಟ. ನಮ್ಮ ತಂಗಿಯಮ್ಮರು ರಾಗಿ ಮಾಲ್ಟ್ ರೆಡಿ ಮಾಡ್ತಿದ್ದಾರೆ. It's good for health. ಅವರು ಭಾಳ ರಿಸರ್ಚ್ ಮಾಡಿದಾರೆ, ರಿಸರ್ಚ್ ಮಾಡಿ ಏನೇನೋ ಮಾಡ್ತಿರ್ತಾರೆ, ಆರ್ ಡಿ ಮಾಡ್ತಿರ್ತಾರೆ. ಅದಕ್ಕೆ ನಾವು ಅಪ್ರಿಷಿಯೇಟ್ ಮಾಡಲೇಬೇಕು ಅವ್ರಿಗೆ. ಒಂದೊಂದೇ ಮೆಣಸಿನ್ಕಾಯಿ ಕಟ್ ಮಾಡೋ ಪೇಷನ್ಸ್ ಇಲ್ರಿ ಇವಾಗ. ಎಲ್ಲ ಎಟ್ ಎ ಟೈಮ್ ಹೊಡೆದ್ಬಿಡೋಣ, ಪ್ರಯತ್ನ ಮಾಡೋದು ಏನಾರು ಒಂದು. ಇದು ಚಾಕು ಸ್ವಲ್ಪ ಯಾಕೋ ವರ್ಕ್ ಕರೆಕ್ಟ್ ಹಾಕೋತ್ರಿ, ಇದು ಮಂಡಾಗಿರ್ಬೇಕು ಇದು ಚಾಕು. ಸ್ವಲ್ಪ ಉಳಿದಿರ್ತಾವಲ್ರಿ ಹಿಂಗೆ ಮ್ಯಾಲ್ಗಡೆ, ಹಿಂಗೆ ಕಟ್ ಮಾಡಿಬಿಡೋಣ. ಅದ್ರದ್ದು ದ್ಯಾಟ್ ಎಲ್ಲ ಕರೆಕ್ಟಾಗಿದೆ. ಹುಳ್ಳಿನ ಕಟ್ ಮಾಡ್ಕೊಂಬಿಡೋಣ ರೀ ಪ್ರಾಪರಾಗಿ. ಚಾಕು ಮಾತ್ರ ಹೆವಿ ಡೇಂಜರ್ ಐತಿ. ಇವಾಗ ಪಟ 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 ಈರುಳ್ಳಿನ ಕಟ್ ಮಾಡ್ಬಿಡೋಣ. ಚಾಕು ಮಾತ್ರ ಹೆವಿ ಡೇಂಜರ್ ಐತು ಮಾರೆ. ಪರ್ಫೆಕ್ಟ್. ಆಲ್ಮೋಸ್ಟ್ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡು ಆಯ್ತು ರೀ.
ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡಾಯ್ತ್ರಿ. ಇವಾಗ ಸ್ವಲ್ಪ ಟಮಾಟೆನ ಬಡ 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 ಚಾಪಿಂಗ್ ಮಾಡ್ಕೊಂಡೆ ಒಗ್ಗರಣೆ ಹಾಕೊಂಡ್ರೆ ಇವಾಗ ಟೈಮ್ ಆತಿ. ಇನ್ನು ಯಾವಾಗ ಇವ್ರು ನಾಷ್ಟ ಮಾಡ್ತಾರನ್ನಪ್ಪ ಇವ್ರು. ಆಲ್ಮೋಸ್ಟ್ ಟೊಮೊಟೊ ಎಲ್ಲ ಚಾಪಿಂಗ್ ಮಾಡಿ ಮುಗೀತ್ರಿ. ಪರ್ಫೆಕ್ಟ್. ಚಾಪಿಂಗ್ ಎಲ್ಲ ಮಾಡಿ ಐತ್ರಿ. ಇವಾಗ ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ಗ್ಯಾಸ್ ಆನ್ ಮಾಡ್ಕೊಂಡು ಬಾಣಲಿ ನೆಟ್ಟೈತ್ರಿ. ಸ್ವಲ್ಪ ಇವಾಗ ಜೀರಿಗೆ ಸಾಸಿವೆ ಹಾಕೊಂಬಿಡೋಣ. ಜೀರಿಗೆ ಹಾಕೈತ್ರಿ. ಇವಾಗ ಸ್ವಲ್ಪ ಸಾಸಿವೆನ ಹಾಕೊಳ್ಳೋಣ. ಜೀರಿಗೆ ಸಾಸಿವೆ ಹಾಕೈತ್ರಿ. ಇವಾಗ ಫಸ್ಟ್ ಕ್ಲಾಸ್ ಕರಿಬೇವು ಹಾಕೊಂಡು ಚಟ್ರ ಪಟ್ರ ಚಟ್ರ ಪಟ್ರ ಅಂತೈತಿ ಇವಾಗ. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋಣ್ರಿ. ಹಸಿಮೆಣ್ಸಿನ್ಕಾಯಿನ ಫ್ರೈ ಹೊಡ್ಕೊಂಡ್ಬಿಡೋಣ. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕೊಂಡೈತ್ರಿ. ಫ್ರೈ ಹೊಡೆದೈತೆ. ಈರುಳ್ಳಿ ಹಾಕೊಳ್ಳೋಣ ಇವಾಗ. ಸ್ವಲ್ಪ ಹಿಂಗೆ ಫ್ರೈ ಹೊಡ್ಕೊಳ್ಳೋಣ್ರಿ. ಇವಾಗ ಸ್ವಲ್ಪ ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬಂದಿದೆ ರೀ. ಇದಕ್ಕೆ ಸ್ವಲ್ಪ ನಾವು ಟೊಮೊಟೊನ ಆ್ಯಡ್ ಮಾಡಿಬಿಡೋಣ ಇವಾಗ. ಪ್ರಾಪರ್ ಮಿಕ್ಸಿಂಗ್ ಮಾಡೋಣ ರೀ ಇವಾಗ. ಪರ್ಫೆಕ್ಟಾಗಿ ಫ್ರೈ ನಡೀತಿದೆ ರೀ. ಅವಲಕ್ಕಿ ಸ್ವಲ್ಪ ಶೇಂಗಾನ ಫ್ರೈ ಮಾಡ್ಕೊಳ್ಳೋಣ ರೀ, ಚೆನ್ನಾಗಿರ್ತದೆ ಟೇಸ್ಟ್. ಶೇಂಗಾನ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ತಿದ್ದೇವೆ. ಅದೇ ರೀತಿ ಒಗ್ಗರಣೆನೂ ರೆಡಿ ಆಗ್ತಿದೆ ಪ್ಯಾರಲಲ್ಲಾಗಿ. ಆಲ್ಮೋಸ್ಟ್ ಒಗ್ಗರಣೆ ಎಲ್ಲ ಫ್ರೈ ಹೊಡ್ಕೊಂಡು ಆತ್ರಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಶಿನ ಹಾಕೊಂಡ್ಬಿಡೋಣ. ಇವಾಗ ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಕೊಂಡ್ಬಿಡೋಣ್ರಿ. ಸ್ವಲ್ಪ ಫ್ಲೇವರ್ ಬೇರೆ ಬರ್ತೈತೆ ಲಿಂಬೆಹಣ್ಣು ಹಿಂಡ್ಕೊಂಡ್ರೆ. ಇದಾದ್ಮೇಲೆ ಸ್ವಲ್ಪ ಇವಾಗ ಕೊರಿಯಂಡರ್ನ ಚಾಪ್ ಮಾಡಿ ಹಾಕೊಳ್ಳೋಣ. ತಂಗಿ ರೆಡಿ ಆಯ್ತು ಆಲ್ಮೋಸ್ಟ್ ಎಲ್ಲ
ಎಲ್ಲ ರೆಡಿ ಆಗಿದೆ.
ರೆಡಿ ತಂಗಿ, ಪೌಡರ್ ರೆಡಿ,
ಪುಟಾಣಿ ಅಂಡ್ ಸಕ್ಕರೆ ಮಿಕ್ಸರ್ ಮಾಡಿದ್ದೀನಿ.
ಪರ್ಫೆಕ್ಟ್.
ಗಿರ್ಮಿಟ್ ಹಾಕ್ರಿ.
ಮೆನು ಚೇಂಜ್ ಆಗಿದೆ ರೀ. ಅವಲಕ್ಕಿ ಅಷ್ಟೇ ಮಾಡ್ಬೇಕು ಅನ್ಕೊಂಡಿದ್ವಿ. ಇವಾಗ ಅವಲಕ್ಕಿ ಜೊತೆ ಗಿರ್ಮಿಟ್ಟು ಅಂತ ಹೇಳಿದಾರೆ. ಆಲ್ಮೋಸ್ಟ್ ಎಲ್ಲ ಮಸಾಲ ರೆಡಿ ಆಗಿದೆ. ಇನ್ನೇನು ಫೈನಲ್ ಟಚ್, ಅವಲಕ್ಕಿ ತೋರಿಸಿ ಹಚ್ಬೇಕಾ, ಗಿರ್ಮಿಟ್ ತೋರಿಸಿ ಗಿರ್ಮಿಟ್ ಹೊಡಿಬೇಕು. ಇಷ್ಟ ನೋಡ್ರಿ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಗಿಚ್ಚ್ ರೆಡಿ ಆಗ್ಬಿಟ್ಟಿದೆ. ಇವಾಗ ನಮ್ಮ ತಂಗಿಯವ್ರು ಇದ್ರ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಇವಾಗ. ತಂಗಿ, ಎಲ್ಲ ರೆಡಿ ಆಯ್ತು, ಏನು ಹೇಳ್ತೀರಿ ಇದ್ರ ಬಗ್ಗೆ?
ಎಲ್ಲ ಚಲೋ ಕಾಂಬಿನೇಷನ್. ಗಿರ್ಮಿಟ್ ಜೊತೆ ಬಜ್ಜಿ ಆಗಿದೆ, ಇನ್ನೂ ಬೆಸ್ಟ್ ಕಾಂಬಿನೇಷನ್ ಆಗ್ತಿತ್ತು.
Yes, perfect. I like the way you think. Okay, yeah. ಇದು ಅವಲಕ್ಕಿ ಒಗ್ಗರಣೆ ಇದೆ, ಇದು ಗಿರ್ಮಿಟ್ ಒಗ್ಗರಣೆ ಇದೆ. ಇಲ್ಲೆಲ್ಲ ರೆಡಿ ಆಗ್ತಿದೆ ನೋಡ್ರಿ. ಪ್ರೊಸೆಸ್ ಕ್ಲೀನಿಂಗ್ ನಡೀತಿದೆ ನೋಡ್ರಿ ಗಿರ್ಮಿಟ್ ಹಚ್ಚೋಕೆ. ಶಾಂತಕ್ಕ, ಏನ ಬಿಸಿ ಇದೆಯಲ್ಲ ಶಾಂತಕ್ಕ?
ಎಸ್, ಪಲಾವ್.
ಪಲಾವ್ ಮಾ? ಓ ಸೊ ನೈಸ್ ಮಾಮ್. ಕಲ್ಸೊಂಡು ಗಿರ್ಮಿಟ್ ಗಿಚ್ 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 ಕಲ್ಸೊಂಡು ಇವಾಗ.
ಒಗ್ಗರಣೆ ಒಗ್ಗರಣೆ.
ಭಾನುವಾರದ ನಾವೇನೋ ಹೇಳಕ್ ಬರ್ತಾನಲ್ಲ
ವಿಶೇಷ ಅಡುಗೆ.
ಅಣ್ಣ, ನೋಡೋಣ ನೀವು ಮಾಡಿರೋ ಗಿರ್ಮಿಟ್ ಹೆಂಗಾಗಿದೆ ಅಂತೇಳಿ ಟೇಸ್ಟ್ ಮಾಡ್ತೀನಿ.
Yeah sure, why not. ನೀವು ಹೇಳ್ಬೇಕು ಹೆಂಗಾಗಿದೆ ಅಂತ ಇವಾಗ.
ವಾವ್, ಗಿರ್ಮಿಟ್ ಅಣ್ಣ ಮಸ್ತ್ ಆಗಿದಾವ. ಸೇಮ್ ಹೋಟೆಲ್ ಸ್ಟೈಲ್ ಒಳಗ ಅದೇ ತರ ಟೇಸ್ಟ್ ಬಂದೈತಿ.
ಪರ್ಫೆಕ್ಟ್. ಸುಮ್ಮನೆ ಬ್ಯಾಟಿಂಗ್ ಮಾಡೋದು ಇವಾಗ ಎಲ್ಲರೂ ಕೊಟ್ಟು ಬಂದ್ಬಿಟ್ರಿ ಎಲ್ಲರಿಗೂ ಇವಾಗ.
ಪರ್ಫೆಕ್ಟ್
ತೊಮ್ಮ ಗಿರ್ಮಿಟ್ಟ ಅವಲಕ್ಕಿ ಬರ್ತೈತಿ ಇವಾಗ.
ಹ್ಮ್ ಚಮಚೆ ತುಂಬಾ ಅಂತ.
ತೋಪ ಇಷ್ಟೋ ಮಟ್ಟ ಅವಲಕ್ಕಿ ನಮ್ಮ ಮತ್ತೆ ಗಿರ್ಮಿಟ್ ಮಾಡಿದ್ರಿ, ಟೇಸ್ಟ್ ಮಾಡೋಣ ಯಾವ ಥರ ಇದೆ ಅಂತ ಹೇಳ್ತೇನೆ.
ಹ್ಮ್ ಚೆನ್ನಾಗೈತಿ ಇಡ್ರಿ.
ಟೇಸ್ಟ್ ಮಾತ್ರ ಒಂಥರ ಭಯಂಕರವಾಗಿದೆ, ಅಲ್ಟಿಮೇಟ್ ಇದೆ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾತ್ರ ಏನೋ ಒಂಥರ ಯೂನಿಕ್ ಇದೆ, ಸ್ಪೆಷಲ್ ಇದೆ, ಚೆನ್ನಾಗಿದೆ
ಇನ್ನು ಅಪ್ಪ ಕೂಡ ಖಾರ
ನೋಡ್ರಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಬ್ರೇಕ್ಫಾಸ್ಟ್ ಒಳಗೆ ಮಗ್ನ ಆಗ್ಬಿಟ್ರೆ, ಯಾರೂ ಮಾತಾಡೋವಲ್ರಿ.
ತಿನ್ನಿಸ್ತಾ.
ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾತ್ರ ಹೆವಿ ಗಿಚ್ಚಾತ್ ಮಾತ್ರ. ನಮ್ಮ ತಂಗಿಯವ್ರ ಕಡೆ ಒಪಿನಿಯನ್ ಕೇಳೋಣ್ರಿ, ಏನು ಹೇಳ್ತಾರೆ ಕೇಳೋಣ ಇವಾಗ. ತಂಗಿ, ಇವತ್ತು ನಾವು ಸ್ವಲ್ಪ ಬ್ರೇಕ್ಫಾಸ್ಟ್ ಜವಾಬ್ದಾರಿ ನಾವು ತೊಗೊಂಡಿದ್ವಿ, ತಮ್ಮ ಅನಿಸಿಕೆಗಳನ್ನ ಹೇಳ್ಬೋದಾ?
ಅಣ್ಣ, ಇವತ್ತಿನ ಬ್ರೇಕ್ಫಾಸ್ಟ್ ಅವಲಕ್ಕಿ ಮತ್ತೆ ಗಿರ್ಮಿಟ್ ಮಾಡಿದ್ವಿ, ಎರಡು ಮಸ್ತ್ ಸೂಪರ್ ಆಗಿತ್ತು. ಭಾಳ ಚಲೋ ಮಾಡಿದ್ವಿ.
ಓಕೆ, thank you. ಯಾಕಂತಂದ್ರೆ ಅಷ್ಟು ಚಲೋ ಆಗ್ಬೇಕಂದ್ರೆ ನೀವೆಲ್ಲ ಇನ್ಪುಟ್ ಕೊಟ್ಟಿದ್ದೀರಿ, ಅದಕ್ಕೋಸ್ಕರ ನೀವು ಹೇಳಿದ್ದ ನಾನು ಮಾಡಿದ್ದೀನಿ ಅಷ್ಟೇ. Thank you so much. ಅಮ್ಮ ಹೆಂಗಂತೇನಮ್ಮ?
ನನಗೂ ಸೂಪರ್.
ಸೂಪರ್ ಅಮ್ಮ. ಓಕೆ
ನಮಗೆ ಹೆಚ್ಚಿನ ಹೆಚ್ಚು ತುಳಸಿ ಮಂಡಕ್ಕಿ ಇಷ್ಟ.
ಓ ಅಮ್ಮ, that's great ma'am. ಎಲ್ಲ ತಂಗಿ ಎಲ್ಲ ರೇಖಾ ಮಾಡ್ರಿ ನೋಡಮ್ಮ. ಅಪ್ಪು ಓಕೆ, ಜಸ್ಟ್ ನಮ್ದು ಬ್ರೇಕ್ಫಾಸ್ಟ್ ಆದ್ರೆ ಟೀ ಕುಡ್ತಿದ್ದೀವಿ ಇವಾಗ. ಆಲ್ಮೋಸ್ಟ್ ಇವತ್ತೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಔಟಿಂಗ್ ಹೋಗೋಣ ಅಂತ ಪ್ಲಾನ್ ಮಾಡ್ತಿದ್ದಾರೆ. ನಾವು ಹೊರಡ್ರಿ ಅವ್ರ ಜೊತೆ ಇವತ್ತು ಏನಾದರೂ ಮಾಡೋಣ.
ಬಟ್ಟೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ, ಅದನ್ನು ಪ್ರಾಪರ್ ಅರೇಂಜ್ಮೆಂಟ್ ಮಾಡಿಬಿಡೋಣ್ರಿ. ಬಟ್ಟೆ ಎಲ್ಲ ಅರೇಂಜ್ಮೆಂಟ್ ಮಾಡಿ ಐತ್ರಿ. ಏನು ವರ್ಕ್ ಪೆಂಡಿಂಗ್ ಇಲ್ಲ. Almost all morning activities, morning routines ಎಲ್ಲನೂ ಕಂಪ್ಲೀಟ್ ಆಗಿದ್ದಾವೆ. ಕೇಳ್ಕೊಂಬರೋಣ ಮತ್ತೆ ಏನಾದ್ರು ಪೆಂಡಿಂಗ್ ಇದೆ ಅಂತಲ್ಲ, ಅದನ್ನು ಕಂಪ್ಲೀಟ್ ಮಾಡಿಬಿಡೋಣ. ಆಲ್ಮೋಸ್ಟ್ ಮಧ್ಯಾಹ್ನ ಲಂಚ್ ಪ್ರಿಪೇರ್ ಮಾಡ್ತಿದ್ರು ಮನೆಯಲ್ಲಿ. ಇಲ್ಲಿ ಚಿತ್ರಾನ್ನ ರೆಡಿ ಆಗಿದೆ ರೀ. ಇಲ್ಲೂ ವೈಟ್ ರೈಸ್ ಮಾಡಿದಾರೆ. ಇದನ್ನ ಪುಳಿಯೋಗರೆ ಎಲ್ಲ ಮೊಸರನ್ನ ಮಾಡ್ತಾರೆ. ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನ್ ನಡೀತಿದ್ದಾರೆ. ಈ ಸ್ಲೀಪರ್ಸ್ ಹಿಂಗೆ ಇಟ್ಟಿದ್ದಾರೆ ನೋಡ್ರಿ. ಒಂದ್ಸಲ ಪ್ರಾಪರ್ ಅರೇಂಜ್ಮೆಂಟ್ ಮಾಡಿಬಿಡಿ ನೀವು. ಮೋಟ್ರ್ ಬಂದ್ ಮಾಡ್ಬೇಕಂತ ಬಂದ್ ಮಾಡಿಬಿಡೋಣ. ಎಲ್ಲ ಪ್ರಾಪರಾಗಿ ಅರೇಂಜ್ಮೆಂಟ್ ಮಾಡಿ ಐತ್ರಿ. ಹಾಗೆ ಸ್ವಲ್ಪ ಪಾಟ್ಗಳಿಗೆ ನೀರು ಹಾಕಿಬಿಡೋಣ ಇವಾಗ. ಆಲ್ಮೋಸ್ಟ್ ಪಾಟ್ಗಳಿಗೆಲ್ಲ ನೀರು ಹಾಕೈತ್ರಿ. ಇದು ಲಂಚ್ ಟೈಮ್ ಇದೆ, ಊಟ ಮಾಡೋಣ ಇವಾಗ. ಹೇಗಿದ್ದಮ್ಮ ಚಿತ್ರಾನ್ನ?
ಫಸ್ಟ್ ಕ್ಲಾಸ್ ಯಾರು ಮಾಡ್ರ?
First class.
ರೇಖಾ.
ಇದು ಹೊರಡೋ ಸಮಯದ ಹೊರಡೋಣ ಇವಾಗ. ನಾವು ಇವಾಗ on the way to the Srinagar cross ಇದ್ದೇವೆ ರೀ. ನಾನು ನಿಮಗೆ ಶ್ರೀನಗರ್ ಕ್ರಾಸಿಗೆ ಹೋದಾದ್ಮೇಲೆ ಕಂಡಾಕ್ತೀನಿ. ನಾವು ಇವಾಗ ಆನ್ the way to ನವನಾಗ ಹೋಗ್ತಿದ್ದೀವಿ. ಅಲ್ಲೇ ನಮ್ಮ ಅಂಬಾರಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೊರಡೋಣ ಇವಾಗ. ಇವತ್ತ ಆಲ್ ಫ್ಯಾಮಿಲಿ ಮೆಂಬರ್ಸ್ ಔಟ್ಸೈಡ್ ಬಂದಿದ್ದೀವಿ ರೀ. ಆನ್ the way ಹೋಗ್ತಾ ಇದ್ವಿ. ಹಾಗೆ ನಮ್ಮ ತಾಯಿಯವ್ರಿಗೆ ಹೊಸ ಕಾರ್ ತೊಗೊಳ್ತಿದ್ದೇವಲ್ಲ, ಅದನ್ನ ತೋರಿಸ್ಕೊಂಡು ಹೋಗೋಣ ಅಂತ ಸ್ಟಾಪ್ ಮಾಡಿದ್ದೇವೆ. ಇವಾಗ ಒಳಗಡೆ ಹೋಗಿ ತೋರಿಸ್ಕೊಂಡು ನಾವು ಮುಂದೆ ಹೋಗೋಣ. ನಮ್ಮ ತಾಯಿಯವರು ಕಾರ್ ನೋಡೋಕೆ ರೆಡಿ ಇದ್ದಾರೆ ಇವಾಗ. ಸೇಲ್ಸ್ ರಿಪ್ರೆಸೆಂಟೇಟಿವ್ ಸಂಬಂಧ ವೇಟ್ ಮಾಡುತ್ತೆ.
ಚಿನ್ನ ಹೊಸ ಗಾಡಿ.
ಮಾ ಒಂದು ಫೈವ್ ಮಿನಿಟ್ಸ್ ಅವ್ರು ಬರ್ತಾರಂತ, ಆಮೇಲೆ ಹೋಗೋಣ. ಎಲ್ಲರೂ ಲಂಚ್ ಹೋಗಿದಾರಂತ, ಅದ್ರ ಸಂಬಂಧ ವೇಟ್ ಮಾಡತ್ತೆ ಇವಾಗ. ಅಮ್ಮ ಏನಾಯ್ತಾ ಫೈನಲ್ಗೆ?
ನೋಡಕತ್ತೇವಪ್ಪ ಏನೋ ಚಾಯ್ಸಿಂಗ್.
ಹೌದಾ, ಆದಷ್ಟು ಜಲ್ದಿನ ಮಾಡೋಣ ಅಂತ.
ಹಾಂ, ಎಸ್.
ಅಮ್ಮ ಕೂತ್ಕೊಂಡು ಒಂದ್ಸಲಿ ನೋಡು.
ಬರ ಕಳೆ.
ಕಂಫರ್ಟ್ ಐತಮ್ಮ?
ಅಯ್ಯ, ಈ ಕಡೆ ಹೊಡ್ಕೊಂಡು ತಡಿ ತಡಿ.
ಕಂಫರ್ಟ್ ಐತಲ್ಲ ಚಿನ್ನೆ ಅಂದ?
ಚಿನ್ನು ಎಲ್ಲದಿ?
ಫೋಟೋ ತಕ್ಕೋರಿ ಹಂಗ.
ಅಲ್ಲ, ಮಮ್ಮಿ ಟಾಟಾ ಮಾಡಿಬಿಟ್ಟು ಹೋಗ್ತೇನೆ ಅಂತ. Bye bye, see you.
ಬಾಯ್ ಅಪ್ಪಾಜಿ.
ತಂಗಿ ಇರ್ಲಿ,
ಹತ್ತ ಅಮ್ಮ ಹತ್ತೆ.
ಎಲ್ಲಿ ಹೋಗ್ತೀರಿ?
ಓಕೆ ಕಂಫರ್ಟ್ ಐತೆ.
ನಾನ್ ಬಿಟ್ಟು ಹೊಂಟ್ರಿ? ಟಾಟಾ, ನಾ ಇಲ್ಲೇ ಇರ್ತೀನಿ ತಗೋ.
ಅಪ್ಪ ಇರ್ಲಿ ತಂಗಿ.
ನಾಕ ಬಂದೆ ನಮ್ಮ ಮನೆಗೆ ಹೋಗೋ, ಶಾಮನಗರ್ಗೆ ಹೋಗೋ, ಹತ್ತಿ ಹೋಗೋಣಂತ. ಹತ್ತಿ ನಮ್ಮ ಮನೆಗೆ
ಇಲ್ಲಿ ತನಕ ಮ್ಯಾಲೆ.
ಇಲ್ಲೇ ಕುಂಡಿರ್ತೀವಿ ಒಬ್ಬನೇ. ಅಜ್ಜಿನ ಹೋಗ್ಕಳ್ ನೋಡಂಗ್ರ. ಚಿನ್ನ ಅಲ್ಲಿ ನೋಡ, ಅಪ್ಪ ಕಡೆ ನೋಡಲ್ಲಿ ಫೋಟೋ ಹೊಡ್ಕೊತಾರೆ. ಹಾಯ್ ಅಪ್ಪ, ಹಾಯ್ ಅಪ್ಪ ಅಂತ ಹೇಳ. ಹಾಯ್ ಹಾಯ್ ಹ್ಞೂ ಟಾಟಾ ಬಾ.
ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ರೆ ರಿಟರ್ನ್ ಹೊಡ್ತಿದ್ದೇವೆ. ಅಮ್ಮ ಬಾಯ್ ಅಮ್ಮ, ಹುಷಾರು ಹೋಗ್ರಿ. ಆಲ್ಮೋಸ್ಟ್ ಅಲ್ಲಿ ಬಂದಿದ್ದೆಲ್ಲ ಕೆಲಸ ಮುಗೀತ್ರಿ. ನಾನು ಮತ್ತೆ ನಮ್ಮ ತಂದೆಯವರು ಹೊರಡ್ತಾ ಇದ್ದೇವೆ. ನೆಕ್ಸ್ಟ್ ಪ್ಲಾನ್ ಬಂದ್ಬಿಟ್ಟು ನಮ್ದು ಈಶ್ವರಿ ವಿಶ್ವವಿದ್ಯಾಲಯ ವಸ್ತು ಸಂಗ್ರಹಾಲಯಕ್ಕೆ ಹೋಗ್ತಿದ್ದೇವ್ರಿ. ನಾನು ನಿಮ್ಗೆ ಅಲ್ಲೇ ಕನೆಕ್ಟ್ ಆಗ್ತೇನೆ. ಜಸ್ಟ್ ನಾವು ಆ ಲೊಕೇಶನ್ ಬಂದಾಯ್ತ್ರಿ. ಒಳಗಡೆ ಮಾತ್ರ ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ ರೀ. ನಾನು ಮೊದಲೇ ಸರಿ ಬರ್ತಾ ಇರೋದು ಇದು. ಎಲ್ಲ ಫ್ಯಾಮ್ಲಿನೂ ಬಂದಿದ್ದಾರೆ ನೋಡ್ರಿ ಇಲ್ಲಿ. ನಾವು ಇವಾಗ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಬೈರಿ ದೇವರಕೊಪ್ಪ ಬ್ರಾಂಚಲ್ಲಿ ಇದ್ದೇವ್ರಿ. ಎಷ್ಟೊಂದು ದೊಡ್ಡದಿದೆ ನೋಡ್ರಿ ಇದು. ತುಂಬ ಅಂದ್ರೆ ತುಂಬ ಜನ ಬಂದಿದ್ದಾರೆ ಇಲ್ಲಿ.
ಜ್ಯೋತಿ ರೂಪದಲ್ಲಿದ್ದಾನೆ. ಬಿಂದು ನಾವಿರುವ ಸ್ಥಳಕ್ಕೆ ನಾವು ಪರಮಧಾಮ ಅಂತ ಹೇಳ್ತೀವಿ.
ಎಲ್ಲರೂ ಫುಲ್ ಡೀಪ್ ಇನ್ವಾಲ್ವ್ ಆಗಿಬಿಟ್ರಿ ಒಳಗಡೆ. ನಾವು ಇವಾಗ ಈಶ್ವರಿ ವಿಶ್ವವಿದ್ಯಾಲಯ ಮ್ಯೂಸಿಯಂ ಒಳಗಡೆ ಇದ್ದೇವ್ರಿ. ಇದೊಂದು ಪರೀಕ್ಷೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ನಾವೆಲ್ಲಿ ಹೋಗ್ತೀವಿ, ಹೇಗೆ ಹೊರಗಡೆ ಬರ್ತೀವಿ ಅನ್ನೋದೇ ಗೊತ್ತಾಗ್ತಿಲ್ಲ. ಇಲ್ಲಿ ಬರ್ರಿ ನೀವು, ಇದನ್ನ ಫೀಲ್ ಮಾಡ್ರಿ ನೀವು, ಮಸ್ತ್ ಚೆನ್ನಾಗಿದೆ. ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡ್ತೀನಿ ನಾನು. ಇದ್ರದ್ದೇ ಒಂದು ಅರ್ಥಪೂರ್ಣವಾಗಿದೆ ಇಲ್ಲಿ.
ಅವ್ರ ಮನೆ ಶಿಷ್ಯರು ಕೊಟ್ರೆ ಅವ್ರು ಅವ್ರ ಮನೆ ಶಿಷ್ಯ ಪೂಜೆ ಮಾಡಿದ. ಇಲ್ಲಿ ಏನಾಯ್ತು? ಪೂಜಾರಿಗಳ ಪೂಜಾರಿ ಅಂತ ಹೇಳ್ತಾರೆ. ಈಗ ನಿಮಗೆ ಬೆಂಗಳೂರಿಂದ ನಿಮ್ಮೂರಿಗೆ.
ಆಲ್ಮೋಸ್ಟ್ ಅಲ್ಲ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದಪ್ಪ. ಒಳಗಡೆ ಹೋಗಿದ್ದೀವಿ, ಟೈಮ್ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಿಲ್ಲ. ಎಲ್ಲರೂ ಇವಾಗ ಮನೆ ಕಡೆ ಪ್ರಯಾಣವನ್ನು ಬೆಳೆಸ್ತಿದ್ದೇವೆ. ಇವತ್ತಿನ ಡೇ ಮಾತ್ರ ಭಾಳ ಮೆಮೊರೇಬಲ್ ಆಗಿತ್ತ, ಭಾಳ ಇಂಟ್ರೆಸ್ಟಿಂಗ್ ಆಯ್ತು ಅಂತ ಹೇಳ್ಬೋದು. ಇವತ್ತಿನ ದಿನ ಇದಾಗಿತ್ತು. Thank you so much for watching. Stay tuned for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕನ್ನೋ ಹುಚ್ಚಿರ್ಬೇಕಾ, ಮನಸ್ಸಲ್ಲಿ ಕಿಚ್ಚಿರ್ಬೇಕಾ. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗ್ ನಮ್ಮ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್ ಬಾಯ್.